ನಮಸ್ತೆ, welcome back to Kushi Vlogs. ನಾನಿವತ್ತು ಒಂದು ವೀಕೆಂಡ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಸಂಕ್ರಾಂತಿ ಹಬ್ಬದ ವ್ಲಾಗ್ಗಿಂತ ಮೊದಲೇ ಹಾಕೋದಿತ್ತು ಇದು, ಅದ್ರ ಹಬ್ಬ ಮುಗಿದು ತುಂಬ ದಿನ ಆಗಿಬಿಡುತ್ತೆ ಅಂತ ಈ ವ್ಲಾಗನ್ನು ಆಮೇಲೆ ಹಾಕ್ತಾ ಇದ್ದೀನಿ. ವೀಕೆಂಡಲ್ಲಿ ಸಾಮಾನ್ಯವಾಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತರೋದಂತೂ ಇದ್ದೇ ಇರುತ್ತೆ. ಒಂದು ಸಲ ಹೋಗಿ ತರಕಾರಿ ತಂದ್ಕೊಂಡ್ರೆ ಒಂದು ವೀಕು ಸುಮಾರಾಗಿ ಆಗುತ್ತೆ. ಮಧ್ಯದಲ್ಲೂ ಹೋಗಿ ನಾನು ಫ್ರೆಶ್ ಆಗಿ ಏನಾದರೂ ಬೇಕು ಅಂದರೆ ತರಕಾರಿ ತೊಗೊಂಬರ್ತೀನಿ. ಸೊ ಬೇಕಾದ ತರಕಾರಿಗಳನ್ನೆಲ್ಲ ತೊಗೊಳ್ತಾ ಇದ್ದೆ, ಯಾಕಂದರೆ ನೆಕ್ಸ್ಟ್ ಡೇ ನಮ್ಮ ಮನೆಗೆ ಗೆಸ್ಟ್ ಬರೋರಿದ್ದರು. ಹಾಗಾಗಿ ಸೊ ಕ್ಯಾರೆಟ್ ಅಂತೂ ಬೇಕೇ ಬೇಕು. ಕ್ಯಾರೆಟು, ಬೀನ್ಸು, ಸೌತೆಕಾಯಿ ಏನೆಲ್ಲ ತರಕಾರಿ ಫ್ರೆಶ್ ಆಗಿ ಇತ್ತು. ಅವತ್ತು ಸ್ಯಾಟರ್ಡೆ ಆಗಿತ್ತು. ಸೊ ಸ್ಯಾಟರ್ಡೆ ಇಲ್ಲಿ ಸ್ವಲ್ಪ ಫ್ರೆಶ್ ಆಗಿ ಬರುತ್ತೆ. ನಾನು ಎಲ್ಲ ಸಲ ಅಂದ್ಕೊಳ್ತೀನಿ, ಇಲ್ಲೊಂದು ಸಂತೆ ಬರುತ್ತೆ ಮಾರ್ಕೆಟು, ತರಕಾರಿ ಸಂತೆ, ಅದಕ್ಕೆ ಹೋಗಬೇಕು ಅಂತ. ಬಟ್ ಆ ದಿನ ಆಗೋದೇ ಇಲ್ಲ, ಗುರುವಾರ ಇರುತ್ತೆ. ನನ್ನ ಹತ್ರ ಒಬ್ಳತ್ರ ಹೋಗೋಕ್ಕಾಗಲ್ಲ, ಹತ್ತಿರ ಅಲ್ಲ ಅದು. ಸೊ ಆಟೋ ಎಲ್ಲ ಮಾಡ್ಕೊಂಡು ಹೋದರೆ ಸುಮ್ಮನೆ ಆಟೋಗೆ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ನಾನು ಹೋಗೋದಿಲ್ಲ, ಇಲ್ಲೇ ಬಂದು ತೊಗೊಂಡು ಹೋಗ್ತೀವಿ. ಸೊ ಎಲ್ಲ ಸುಮಾರಷ್ಟು ತರಕಾರಿಗಳನ್ನು, ಸಾಮಾನುಗಳನ್ನು, ಗ್ರೋಸರೀಸ್ ಎಲ್ಲ ತೊಗೊಳೋದಿತ್ತು, ಎಲ್ಲನೂ ಆಲ್ಮೋಸ್ಟ್ ತೊಗೊಂಡ್ವಿ. ಸೊ ಬಿಲ್ ಮಾಡಿಸ್ಕೊಂಡು ಆಮೇಲೆ ಹೋಗಬೇಕು. ತರಕಾರಿ ತೊಗೊಂಡ್ರಾಯ್ತಾ, ತಂದಮೇಲೆ ಅದನ್ನೆಲ್ಲ ವಾಶ್ ಮಾಡಿ ಒಂದು ಸಲ ಇಡಬೇಕು. ಸೊ ಅದನ್ನೆಲ್ಲ ಇಟ್ಟಿದ್ದಾಯಿತು. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇದು ನೆಕ್ಸ್ಟ್ ಡೇ, ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಬ್ಲಾಗ್ ಶುರು ಮಾಡ್ತಾ ಇರೋದು. ಆವತ್ತಿನ ದಿನ ಸಂಜೆ ನನ್ನ ನಾದ್ನಿ ಮತ್ತು ಮೈದ್ನ ಎಲ್ಲ ಬರೋರಿದ್ದರು. ಹಾಗಾಗಿ ನಾನು ಅಡುಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾಟರ್ಡೆ ಸಂಜೆ ಬಂದಿದ್ದರು. ಸೊ ಬೇಗ ಬೇಗ ಅಡುಗೆ ಮುಗಿಸ್ಕೊಂಬಿಡೋಣ, ಸಂಜೆ ಫ್ರೆಶ್ಶಾಗಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಾಡಿದ್ದು ಏನಿಲ್ಲ, ಅದೇ ಮಧ್ಯಾಹ್ನ ಅಡುಗೆ ಮಾಡಿದ್ದೆ, ಬಟ್ ಸಂಜೆ ಮತ್ತೆ ಫ್ರೆಶ್ಶಾಗಿ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ತೊಗೊಂಬಂದಿದ್ದೆ. ಸೊ ಮಾವಿನಕಾಯಿ ತಂಬಳಿ ಮಾಡೋಣ ಅಂತ. ತಂಬಳಿ ಎಲ್ಲ ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ, ಹಾಗಾಗಿ ಮಾವಿನಕಾಯಿ ತಂಬಳಿ ಹಾಗೆ ಸಾಂಬಾರಿಗೆ ಹುರ್ಕೊಳ್ತಾ ಇದ್ದೀನಿ. ಸೊಪ್ಪು ತರಕಾರಿ ಎಲ್ಲ ಹಾಕಿ ಒಂದು ಮಿಕ್ಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಥರ ಮಸಾಲೆ ಹುರ್ಕೊಳ್ತಾ ಇರೋದು. ಪ್ರತಿದಿನ ಯಾವ ಥರ ನಾವು ತರಕಾರಿ ಹಾಕ್ತೀವಿ, ಸೊಪ್ಪು ಹಾಕ್ತೀವ ಏನು ಅಂತ ನೋಡಿಕೊಂಡು ನಾವು ಮಸಾಲೆ ಹುರ್ಕೊಳ್ತೀವಿ. ಹಾಗೆ ತಂಬಳಿಗೆ ಒಂದು ಸ್ವಲ್ಪ ತೆಂಗಿನ ತುರಿ, ಹಾಗೆ ನಾನು ಮಾವಿನಕಾಯಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಮಾವಿನಕಾಯಿ ಹಾಕಿ ಆನಂತರ ಒಂದು ಚೂರೇ ಚೂರು ಹಸಿಮೆಣಸು ಹಾಕಿ ರುಬ್ಕೊಳ್ತೀನಿ. ನಂತರ ತಂಬಳಿ ಎಷ್ಟು ತೆಳ್ಳಗೆ ಬೇಕು ಅಂತ ನೀರು ಹಾಕ್ಕೊಂಡು ಒಂದು ಒಗ್ಗರಣೆ, ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಕೊಂಡು ತಂಬಳಿ ಮಾಡ್ಕೊಳ್ಳುವಂಥದ್ದು. ಮಾವಿನಕಾಯಿ ಗೊಜ್ಜು ಕೂಡ ಮಾಡಿದ್ದೆ. ಅಷ್ಟೊತ್ತಿಗಾಗಲೇ ನನ್ನ ನಾದ್ನಿ ಮೈದ್ನ ಎಲ್ಲ ಬಂದರು. ಸುಮಾರು ಸಂಜೆ ಒಂದು 5 ಗಂಟೆ 5:30 ಆಗಿತ್ತು ಅಂದ್ಕೊಳ್ತೀನಿ. ಸೊ ಅನಗ ಅವಳಿಗೇನಾಗಿತ್ತು ಅಂದರೆ ನಿದ್ದೆ ಮಾಡಿ ಜಸ್ಟ್ ಎದ್ದಿದ್ಲು ಅವಳು. ಹಾಗಾಗಿ ಒಂದು 5 ನಿಮಿಷ ತೊಗೊಂಡ್ತು ಅವಳಿಗೆ ಒಂದು ಮಾತಾಡೋದಕ್ಕೆ, ಅಥವಾ ಸೆಟ್ ಆಗಬೇಕಲ್ಲ, ಒಂದು ಸ್ವಲ್ಪ ಸುಮ್ಮನೆ ಕುತ್ಕೊಂಡಿದ್ಲು. ಆ ನಂತರ ಮಾತಾಡೋದಕ್ಕೆ ಶುರು ಮಾಡಿದ್ಲು. ಸೊ ಹೀಗೆ ಸಂಜೆ ಸಮಯ ಇತ್ತು. ನನ್ನ ನಾದ್ನಿ ಅಂದರೆ ನನ್ನ ಮನೆಯಲ್ಲಿ ಚಿಕ್ಕತ್ತೆ ಇರ್ತಾರಲ್ಲ ಅವ್ರ ಮಗಳು. ಸೊ ಹಾಗಾಗಿ ಅವರಿಬ್ಬರು ಒಟ್ಟಿಗೆ ಬಂದರೆ ಅವ್ರಿಗೂ ಕೂಡ ಮಾತಾಡ್ಕೊಳ್ಳೋದಕ್ಕೆ ಒಂಥರ ಅಣ್ಣ ತಂಗಿಗೆ ಚೆನ್ನಾಗಾಗುತ್ತೆ ಅಂತ ಒಟ್ಟಿಗೆ ಕರೆದಿದ್ವಿ.
ಸೊ ಹಾಗಾಗಿ ಆನಂತರ ನಾವು ಕಾಫಿ ಮಾಡಿದೆ, ಯಾಕಂದರೆ ತುಂಬ ಚಳಿ ಚಳಿ ಇತ್ತು. ಸೊ ಕಾಫಿ ಕುಡಿದ್ರೆ ಒಂಥರ ಬೆಚ್ಚಗನ್ಸುತ್ತೆ ಅಂಥೇಳಿ. ಹಾಗೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಆ ಥರ ನಾವು ಸಂಜೆ ಸಮಯನ ಕಳೆದ್ವಿ. ಅನಗಂಗೆ ಹಾಲು ಕೊಟ್ಟಿದ್ದೆ, ಏನೋ ತಾಗಿ ಚೆಲ್ಲೋಯ್ತು. ಸೊ ಹಾಗಾಗಿ ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಅವಳು ಮಾತಾಡೋದಕ್ಕೆ ಆಡೋದಕ್ಕೆ ಎಲ್ಲ ಶುರು ಮಾಡಿದ್ಲು. ಅವಳಿಗೆ ಇಬ್ಬರೂ ಅಷ್ಟೇ ಇಷ್ಟ ಆಗುತ್ತೆ, ಯಾಕಂದರೆ ಅವಳ ಜೊತೆ ಆಟ ಆಡೋರಿದ್ದರೆ ಅವಳಿಗೆ ಸಖತ್ ಖುಷಿ. ಚಿಕ್ಕನ ಜೊತೆ ಗಿರ್ಜಾನು ಕೂಡ ಸಿಗ್ತಾಳೆ, ಕಾಲೇಜ್ ಬೆಂಗಳೂರಲ್ಲೇ ಆಗಿರೋದ್ರಿಂದ ಅವಾಗವಾಗ ಸಿಗ್ಬೋದು. ಸೊ ಹೀಗೆ ನಾವೆಲ್ಲರೂ ಒಟ್ಟಿಗೆ ಸೇರೋದ್ರಿಂದ ನಮಗೆ ಸಖತ್ ಖುಷಿ ಆಗುತ್ತೆ, ಒಂದು ಟೈಮ್ ಪಾಸ್ ಆಗುತ್ತೆ, ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಹೀಗಿತ್ತು ನಮ್ಮ ಸಂಜೆಯ ಸಮಯ.
ಇಲ್ಲಿಂದ ಹಿಂಗ್ ಬರವ ಅದು, ಹೌದಾ?
ಅಮ್ಮಂತಾರ ಅಮ್ಮಂತ.
ಕಡೆಗೆ ಎಂತ ಬಿಡ್ಸಲ್ಲ, ಎಂತಾರು ಬಿಡಿಸುವ ಅದ.
ಪಿಕಾಕ್ ಬಿಡ್ಸು ಈ ಕಡೆ ಕೋಳಿ ಆಯ್.
ಕೈ ತುಂಬಿರತ್ತಲ್ಲ.
ಗಿರ್ಜಾ ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾಳೆ ಡಿಸೈನು. ಸೊ ಹಾಗಾಗಿ ಅನಗಂಗೂ ಕೂಡ ತುಂಬಾ ಕ್ರೇಜ್ ಇದೆ ಮೆಹಂದಿ ಹಾಕ್ಸ್ಕೊಳ್ಳೋದು, ಅದಕ್ಕೋಸ್ಕರ ಹಾಕ್ಸ್ಕೊಳ್ತಾ ಇದ್ದಾಳೆ.
ಮತ್ತೆಂತ ಇದ್ದು ಅಲ್ಲಿ?
ತೋರಿಸು ಇಲ್ಲಿ ಯಾರು ಹಚ್ಚಿದ್ದ? ಹೀಗೆ ಮಾಡ್ದ
ಯಾರು ಹಿಂಗ್ ಮಾಡಿ ಯಾರು ಯಾರು?
ಚಿಕ್ಕ ಚಿಕ್ಕಾಳು.
ನಾನು ಹೆಸರು
ಗಿರ್ಜಕ್ಕ ಹೇಳು. Thank you ಹೇಳ್ದ್ಯಾ? Thank you ಹೇಳು. Thank you.
ಕಿಚ್ಚ ಕೈ ಚಿಕ್ಕ ಹಾಕ್ ನೋಡಿ.
50 ರೂಪಾಯಿ.
ಅದೇ ಎದ್ದಾಡ್ತವ.
50 ರೂಪಾಯಿ.
50 ರೂಪಾಯಿ ಕೊಡು ನನಗೆ ಈಗ.
ಮಸ್ತ್ ತಲೆ. ಸರಿ ತೋರ್ಸು, ಚಂದತಿ. ಸೊ ಬಿಸಿ ಬಿಸಿ ಸಾಂಬಾರು ರೆಡಿಯಾಗಿತ್ತು, ಜೊತೆಗೆ ಹಪ್ಪಳ ಇದ್ದರೆ ಹೇಗೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಪ್ಪಳ ಹುರಿತಾ ಇದ್ದೀನಿ. ಇದು ಹಲಸಿನಕಾಯಿ ಹಪ್ಪಳ, ಊರಿಂದ ಅತ್ತೆ ಕೊಟ್ಟು ಕಳಿಸಿರೋದು. ಸೊ ಇದು ಸಖತ್ತಾಗತ್ತೆ ಸಾಂಬಾರು ಜೊತೆ ಅನ್ನದ ಜೊತೆ ಇದೊಂದು ನೆಂಚ್ಕೊಳ್ಳೋಕೆ ಇದ್ಬಿಟ್ರೆ ಭಾರಿ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ನಾನು ಹಪ್ಪಳ ಹುರ್ಕೊಳ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ಅನ್ನ, ಸಾಂಬಾರು, ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ತಂಬಳಿ, ಹಪ್ಪಳ ಮತ್ತು ಸಂಡಿಗೆ ಇಷ್ಟೇ. ಸೊ ರಾತ್ರಿ ಊಟ ಮಾಡಿದ್ದಾಯಿತು. ಹಾಗೆ ಅದಾದಮೇಲೆ ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಮತ್ತೆ ಗಿರ್ಜನ ಹತ್ರ ನಾನು ಕೂಡ ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದೀನಿ. ಸೊ ನಾನು ಪ್ರತಿ ಸಲ ಊರಿಗೆ ಹೋದಾಗ ಹಾಕ್ಸ್ಕೋಬೇಕು ಅಂತ ಅಂದ್ಕೊಳ್ತೀನಿ. ಅವ್ರ ಕಾಲೇಜ್ ಇರುತ್ತೆ ಏನಾದರೂ ಅಂತಂದರೆ, ನಾನು ಹೋದಾಗ ಅವಳು ಇರೋದಿಲ್ಲ. ಸೊ ಹಾಗಾಗಿ ಹಾಕ್ತಾನೇ ಇರಲಿಲ್ಲ. ಚಿಕ್ಕತ್ತೆ ಕೂಡ ಹೇಳಿದರು ಇವತ್ತಾದರೂ ಹಾಕ್ಸ್ಕೊ ನೀನು ಅಂತ.
ಅದಕ್ಕೋಸ್ಕರ ರಾತ್ರಿ ಮತ್ತೆ ಕುತ್ಕೊಂಡು ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮೆಹಂದಿ ಹಾಕೋದ್ರಿಂದ ಒಂದು ಡಿಸೈನರು ಹಾಕ್ಸ್ಕೊಳ್ಳೋಣ ಅಂತ ಅನಿಸುತ್ತೆ. ನನಗೆ ಏನು ಮೆಹಂದಿ ಡಿಸೈನ್ ಅಥವಾ ಈ ಥರ ಡ್ರಾಯಿಂಗು ಅಥವಾ ಅಷ್ಟೊಂದೇನು ನನಗೂ ಅಂದರೆ ಬರಲ್ಲ. ಸೊ ಹಾಕೋರು ನೋಡಿದಾಗ ಒಂಥರ ಖುಷಿ ಆಗುತ್ತೆ, ನಾವು ಕಲ್ತ್ಕೋಬೇಕಿತ್ತು ಅಂತ ಅನಿಸುತ್ತೆ. ಆದರೆ ಇದೊಂದು ಕಲೆ ಇದು. ಸೊ ಎಲ್ರಿಗೂ ಆ ಕಲೆ ಇರೋದಿಲ್ಲ. ಪೇಂಟಿಂಗು, ಡ್ರಾಯಿಂಗು, ಈ ಥರ ಡಿಸೈನ್ ಹಾಕೋದು ಇದು ಕೂಡ ಒಂದು ತುಂಬಾ ದೊಡ್ಡ ಕಲೆ ಅಂತ ಹೇಳ್ಬೋದು. ಸೊ ಆ ಥರ ತುಂಬ ಚೆನ್ನಾಗಿ ಬೇಗ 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 ಹಾಕ್ತಾಳೆ ಅವಳು. ಸಖತ್ತಾಗಿತ್ತು. ನನಗೆ ಒಂಥರ ರೌಂಡಾಗಿ ಹಾಕ್ಕೊಡು ಅಂತ ಹೇಳಿದ್ದೆ. ಸೊ ಯಾವ ಥರ ಬೇಕು ಆ ಥರ ಡಿಸೈನು ನಮಗೆ ಆನ್ಲೈನಲ್ಲೂ ಸಿಗುತ್ತಲ್ಲ, ಆ ಥರ ಈ ಥರ ಡಿಸೈನ್ ಹಾಕು ಅಂದರೆ ಆ ಥರ ಡಿಸೈನು ಹಾಕ್ತಾಳೆ. ಸೊ ಹಾಗೆ ಅನಗಂಗೆ ಮತ್ತು ಕ್ಯೂರಿಯಾಸಿಟಿ, ಅವಳಿಗೆ ಹಾಕ್ಕೊಂಡು ಎಷ್ಟೊತ್ತಿಗೆ ತೆಗಿಯೋದಪ್ಪ, ಎಷ್ಟೊತ್ತಿಗೆ ವಾಶ್ ಮಾಡೋದು, ಎಷ್ಟು ಕಲರ್ ಬಂದಿರ್ಬೋದು ಅಂತ ಅವಳಿಗೆ ಇವಾಗ ವಾಶ್ ಮಾಡೋದಾ ಇವಾಗ ವಾಶ್ ಮಾಡೋದಾ ಅಂತ ಕೇಳ್ತಾ ಇದ್ಲು ಅನಗ. ಹಾಗೆ ಮತ್ತೊಂದೇನು ಅಂದರೆ ಚಿಕ್ಕ ಮಕ್ಕಳಿಗೆ ನೇಲ್ ಪಾಲಿಶು ಅಥವಾ ಮೆಹಂದಿ ಯಾವ್ದು ಹಾಕುವಾಗಲೂ ಜಾಗರೂಕತೆ ಬೇಕು. ನಾನು ಅನಗಂಗೆ ಇನ್ನೂ ಕೂಡ ನೇಲ್ ಪಾಲಿಶ್ ಎಲ್ಲ ಹಚ್ಚಿಲ್ಲ. ಅವಳು ಕೇಳ್ತಾಳೆ ಸ್ಕೂಲಲ್ಲಿ ನೋಡ್ಕೊಂಬಂದ್ಕೊಂಡು ನನಗೂ ಹಚ್ಚು, ಅವ್ರು ಹಾಕ್ಕೊಂಬಂದಿದ್ರು ಅಂತ. ಬಟ್ ನಾನು ಹಾಕಿಲ್ಲ ಇದುವರೆಗೂ. ಮೆಹಂದಿ ಕೂಡ ನಾನು ತೊಗೊಂಡಿದ್ದಾಗಿರಲಿಲ್ಲ. ಅವಳಿಗೆ ನವರಾತ್ರಿಯಲ್ಲಿ ಕನ್ಯಾ ಪೂಜೆ ಅಂತ ಕರೆದಾಗ ಅದರಲ್ಲಿ ಈ ಒಂದು ಮೆಹಂದಿ ಕೋನ್ ಕೂಡ ಹಾಕಿ ಕೊಟ್ಬಿಟ್ಟಿದ್ರು. ಅದನ್ನು ನೋಡಿಕೊಂಡು ಹಚ್ಚು ಹಚ್ಚು ಅಂತ ಹೇಳ್ಕೊಂಡು ಹಚ್ಕೊಂಡಿರೋದು ಅಷ್ಟೇ. ನಾನು 2 ಸಲ ಹಾಕಿದ್ದೀನಿ ಅಷ್ಟೇ ಅವಳಿಗೆ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ದೋಸೆ ಮತ್ತು ಸಾಂಬಾರು ಚಟ್ನಿ ಮಾಡಿದ್ದೆ, ಮತ್ತು ಬೆಲ್ಲ ತುಪ್ಪ ಆ ಥರ ಹಾಕ್ಕೊಂಡು ಬೆಳಗ್ಗೆ ದೋಸೆ ತಿಂದ್ವಿ. ಹಾಗೆ ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಕೈಗೆ ಮೆಹಂದಿ ಬಂದಿರೋದು ನೋಡ್ತಾ ಇರ್ಬೋದು. ಸೊ ತುಂಬ ಚೆನ್ನಾಗಿ ಕಲರ್ ಬಂದಿತ್ತು. ಸೊ ಹಾಗೆ ನಾನಿವತ್ತು ಪಲಾವ್ ಮಾಡ್ತೀನಿ ಮತ್ತು ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೇನಾದರೂ ಬಜ್ಜಿ ಮಾಡೋಣ, ಬಜ್ಜಿ ಕರಿಯೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಫಸ್ಟು ತರಕಾರಿನ ಹೆಚ್ಕೊಂಡ್ಬಿಡ್ಬೇಕಲ್ಲ, ಅದೇ ಮೇನ್ ಆಗುತ್ತೆ. ಪಲಾವ್ಗಂತೂ ಸ್ವಲ್ಪ ಜಾಸ್ತಿನೇ ತರಕಾರಿ ಬೇಕಾಗುತ್ತೆ. ಸೊ ಹಾಗಾಗಿ ನಿನ್ನೆ ತಾನೇ ಅಂದರೆ ಮೊದಲೊಂದು ದಿನ ಹೋಗಿ ಎಲ್ಲ ಫ್ರೆಶ್ ಆಗಿ ತರಕಾರಿ ತಂದಿರೋದ್ರಿಂದ ಎಲ್ಲನೂ ಹೆಚ್ಕೊಳ್ತಾ ಇದ್ದೀನಿ. ಫಸ್ಟು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಂತರ ಎಲ್ಲನೂ ಹೆಚ್ಕೋಬೇಕು. ನಾನು ಫಸ್ಟ್ ಏನೇನು ತರಕಾರಿ ಬೇಕು ಫಸ್ಟೇ ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಮೊದಲೊಂದು ದಿನ, ನಾಳೆ ಏನೇನು ಅಡುಗೆ ಮಾಡಬೇಕು, ಏನೆಲ್ಲ ತರಕಾರಿ ಹಾಕಬೇಕು, ಹೀಗೆ ಕರೆಕ್ಟ್ ಪ್ಲ್ಯಾನ್ ಮಾಡಿಕೊಂಡ್ರೆ ಬೇಗ ಬೇಗ ಎಲ್ಲ ಅಡುಗೆ ಮಾಡ್ಕೊಂಬಿಡ್ಬೋದು. ಸೊ ಅಷ್ಟು ತರಕಾರಿನ ತಂದಿಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಪಲಾವ್ಗೆ ಹೆಚ್ಕೊಂಡು ನಂತರ ಕ್ಯಾರೆಟ್ ಹಲ್ವ ಮಾಡೋದಕ್ಕೆ ಡೆಲ್ಲಿ ಕ್ಯಾರೆಟ್ ತೊಗೊಂಬಂದಿದ್ದೆ. ಅದು ಕ್ಯಾರೆಟ್ ಹಲ್ವಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ಇದು ಚೆನ್ನಾಗಾಗತ್ತೆ, ಆಗಲ್ಲ ಅಂತೇನಲ್ಲ, ಬಟ್ ಅದು ಒಂಥರ ಮತ್ತು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಾಗುತ್ತೆ. ನನಗೆ ಹಾಗೆ ಅನ್ನಿಸ್ತು, ಅದಕ್ಕೋಸ್ಕರ ಅದು ತೊಗೊಂಬಂದಿದ್ದೆ. ಸೊ ಎಲ್ಲ ತರಕಾರಿನ ಹೆಚ್ಕೊಳ್ತಾ ಇದ್ದೀನಿ ಇವಾಗ.
ಸೊ ಎಲ್ಲ ತರಕಾರಿ ಹಾಕಿರೋ ಪಲಾವ್ ರೆಡಿ ಆಗ್ತಾಯಿದೆ. ಒಂದು ಸ್ವಲ್ಪ ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಿಬಿಡ್ತೀನಿ. ತುಂಬ ಚೆನ್ನಾಗಿ ಘಮ ಎಲ್ಲ ಬರ್ತಾಯಿತ್ತು. ಆದರೆ ಅನ್ನ ಸಪ್ರೇಟಾಗಿ ಮಾಡಿಕೊಂಡು ಮಾಡೋ ಪಲಾವ್ ಇನ್ನೂ ಚೆನ್ನಾಗಾಗತ್ತೆ. ಸೊ ಅದು ಇನ್ನೊಂದು ಸಲ ಟ್ರೈ ಮಾಡ್ತೀನಿ. ಹಾಗೆ ಇವಾಗ ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೆ, ಅದೊಂಥರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಹಾಗೆ ಮಿರ್ಚಿ ಬಜ್ಜಿ ಮಾಡೋದಕ್ಕೆ ಇವಾಗ ಕ್ಯಾರೆಟ್ ಹಲ್ವಾ ನಾನು ಪಟ್ಟಂತ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸು ನಟ್ಸು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಸಲ ಹುರ್ಕೊಳ್ತೀನಿ. ಹಾಗೆ ಅದನ್ನು ತೆಗೆದಿಟ್ಕೊಂಡು ನಂತರ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತುರಿದಿಟ್ಕೊಂಡಿರೋ ಕ್ಯಾರೆಟ್ ತುರಿನ ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಹುರಿದಾದ್ಮೇಲೆ ಅದಕ್ಕೆ ಸಕ್ಕರೆ ಎಲ್ಲ ಸೇರಿಸ್ಕೊಳ್ಳೋದು. ಹಾಗೆ ಬಾದಾಮ್ ಪುಡಿ ಇತ್ತು, ಅದನ್ನು ಹಾಕ್ಕೊಂಡಿದ್ದೆ ಒಂದು ಸ್ವಲ್ಪ, ತುಂಬ ಚೆನ್ನಾಗಾಗತ್ತೆ. ಹಾಗೆ ಲಾಸ್ಟಲ್ಲಿ ಮತ್ತೆ ಡ್ರೈ ಫ್ರೂಟ್ಸಲ್ಲಿ ಹುರಿದಿಟ್ಕೊಂಡಿರೋದು ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಂಡೆ, ಸಕ್ಕರೆ ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಈ ಥರ ಲಾಸ್ಟಲ್ಲಿ ಕ್ಯಾರೆಟ್ ಹಲ್ವ ರೆಡಿ ಆಯಿತು. ಹಾಗೆ ಲಾಸ್ಟಲ್ಲಿ ಕೊನೆಯದಾಗಿ ನಾನು ಬಜ್ಜಿ ಕರ್ಕೊಳ್ತೀನಿ. ಎಲ್ಲ ಅಡುಗೆ ಆಗಿತ್ತು, ಕೊನೆಯದಾಗಿ ಬಜ್ಜಿ ಕರಿಯೋದ್ರಿಂದ ಸ್ವಲ್ಪ ಬಿಸಿ ಬಿಸಿಯಾಗಿ ಚೆನ್ನಾಗಾಗತ್ತೆ. ಅದು ಯಾವತ್ತು ತಣ್ಣಗಾದ್ಮೇಲೆ ಚೆನ್ನಾಗಾಗಲ್ವಲ್ಲ, ಹಾಗಾಗಿ. ಹಾಗೆ ಹಿಂದಿನ ವ್ಲಾಗಲ್ಲಿ ನಾನು ಜುಮ್ಕ ತೋರಿಸಿದ್ನಲ್ಲ, ಸ್ಕೀಮ್ ಬಗ್ಗೆ ಹೇಳಿ ಅಂತ ಸುಮಾರು ಜನ ಕೇಳಿದ್ರಿ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇದರಲ್ಲೇ ಹೇಳ್ತಾ ಇದ್ದರೆ ಈ ವ್ಲಾಗ್ ತುಂಬಾ ದೊಡ್ಡದಾಗತ್ತೆ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಡೀಟೇಲ್ ಆಗಿ ಎಲ್ಲನೂ ಹೇಳ್ತೀನಿ. ಸೊ ಕೊನೆಯದಾಗಿ ನನ್ನ ಅಡುಗೆ ಎಲ್ಲ ಆಯಿತು, ಸಂಪೂರ್ಣ ಆಯಿತು. ಕ್ಯಾರೆಟ್ ಹಲ್ವಾ, ಬಜ್ಜಿ, ಹಾಗೆ ಪಲಾವ್, ರಾಯ್ತ ಎಲ್ಲ ಆಯಿತು. ಸೊ ಇವಾಗ ಎಲ್ಲರೂ ಊಟ ಮಾಡ್ತೀವಿ. ಬಿಸಿ ಬಿಸಿಯಾಗಿ ಊಟ ರೆಡಿ ಆದ ತಕ್ಷಣ ಮಾಡಿಬಿಟ್ರೆ ಚೆನ್ನಾಗಾಗತ್ತೆ. ಸೊ ಮಧ್ಯಾಹ್ನ ಹೀಗಿತ್ತು. ಊಟ ಆದಮೇಲೆ ಸ್ವಲ್ಪ ಹೊತ್ತು ಎಲ್ಲರೂ ರೆಸ್ಟ್ ಮಾಡಿದ್ರು. ಹಾಗೆ ಸಂಜೆ ಸಮಯ ನಾನು ಮತ್ತು ಕಾಫಿ ಎಲ್ಲ ರೆಡಿ ಮಾಡಿದೆ, ಸ್ನ್ಯಾಕ್ಸು. ಸೊ ಸ್ನ್ಯಾಕ್ಸು ಕಾಫಿ ಎಲ್ಲ ತೊಗೊಂಡಾದಮೇಲೆ ಅವರೆಲ್ಲ ಹೊರಟರು. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ವೀಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.